ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡಿದ್ರೆ, ಸಂಜನಾ ಬಂದ್ಬಿಟ್ಟು ಕುತ್ಕಿನ ಹಿಚ್ಚಕ್ ಬಿಟ್ಟಿರ್ತಾಳೆ ಭೂಮಿಕಾ ಅಂದ ಸಹ ನನ್ನ ಅಜಿತ್ನಿಂದ ದೂರ ಮಾಡಿಬಿಟ್ಟೆ ನೀನು, ಎಲ್ಲ ಪ್ರೀತಿನೂ ಕಿತ್ಕೊಂಡ್ಬಿಟ್ಟೆ ನೀನು ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ. ಹಾಗಾಗಿ ನನ್ನ ಕತ್ತೆಲ್ಲ ನೋಯ್ತಾ ಇದೆ ಅಂತ ಹೇಳ್ಬಿಟ್ಟು ಕುತ್ಕೊಂಡಿರ್ತಾಳೆ. ಈ ಕಡೆ ಅಜಿತ್ ಬಂದ್ಬಿಟ್ಟು ತುಂಬ ನೋಯ್ತಾ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಉಫ್ ಉಫ್ ಅಂತೇಳಿ ಗಾಳಿನ ಊದ್ತಾ ಇರ್ತಾನೆ. ಹಾಗೆ ಏನಾದರೂ ಆಯಿತಾ ನಿನಗೆ ಅಂತ ಇದನ್ನು ಮಾಡ್ತಾ ಇರ್ತಾನೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಕಡೆ ಅಜಿತ್ ಅವ್ರ ಮಮ್ಮಿ ದೇವಾಯನಿಗೆ ಈ ಕಡೆ ಹೇಳ್ತಾ ಇರ್ತಾರೆ ಅವ್ರ ಮಗಳು ಸಿಂಚನ, ಏನಮ್ಮ ನೀನು ಇಷ್ಟೊಂದು ಯಾಕಮ್ಮ ಟೆನ್ಷನ್ ತೊಗೊಳ್ತಾ ಇದೀಯಾ, ಅವಳು ಎಲ್ಲೋ ಇರೋ ಅಂಥ ಕಾಫಿ ಮಾರ್ಕೊಂಡಿರೋ ಅಂಥವಳಿಗೆ ಇಷ್ಟ್ಯಾಕಮ್ಮ ಭಯ ಬೀಳ್ತಾ ಇದೀಯಾ ನೀನು ಅಂತ ಕೇಳ್ತಾ ಇರ್ತಾಳೆ. ಆವಾಗ ದೇವಾಯಿನಿ ಹೇಳ್ತಾಳೆ, ಅವಳಿಗೆ ಏನಕ್ಕೆ ಭಯ ಬೀಳ್ತಿದ್ದೀನಿ ಅಂತ ಅಂದರೆ ಈ ಕಡೆ ಅವ್ರು ಯಾರ ಮಗಳು ಅಂತ ನಿಂಗೆ ಗೊತ್ತಾದರೆ ತುಂಬ ಶಾಕ್ ಆಗುತ್ತೆ ನಿನಗೆ ಅಂತ ಹೇಳ್ತಾ ಇರ್ತಾಳೆ. ಯಾ ದೊಣ್ಣೆ ನಾಯಿಕನಿಗೂ ಹೆದರ್ತಾ ಇರೋಳು ಇವಳಿಗೆ ಯಾಕೆ ಹೆದರ್ತಾ ಇದೀಯಾ ನೀನು ಹೇಳಮ್ಮ ಅಂತೇಳ್ಬಿಟ್ಟು ಸಂಚನ ಅಂತ ಇರ್ತಾಳೆ. ಅವಾಗ ಯಾಕಂದರೆ ಅವಳು ಬಂದುಬಿಟ್ಟು ಯಾರ ಮಗಳು ಅಂತ ಅಂದ್ಕೊಂಡಿದ್ದೀಯ ನೀ, ಶ್ರವಣನ ಮಗಳು ಅವಳು, ಅದಕ್ಕೆ ನನಗೆ ಭಯ ಅಂತ ಅಂದ ಕೂಡಲೇ ಸಿಂಚನಾಗೆ ತುಂಬ ಅಂದರೆ ತುಂಬಾ ಇದಾಗ್ಬಿಟ್ಟಿರುತ್ತೆ. ಏನಪ್ಪ ಹೌದಾ ಅಮ್ಮ, ಇಷ್ಟು ದಿನ ಹೇಗಮ್ಮ ಮುಚ್ಚಿಟ್ಟೆ ನೀನು ಅಂತ ಹೇಳ್ತಾ ಇರ್ತದೆ. ತುಂಬ ಶಾಕಿಂದ ಇದು ಆಗ್ತಾ ಇರ್ತಾಳೆ. ಹಾಗಾದರೆ ನಿನಗೆ ಇದೆಲ್ಲ ಹೇಗೆ ಗೊತ್ತಾಯಿತು ಅಮ್ಮ, ಹೇಳಮ್ಮ ಹೇಳು ಅಂತ ಹೇಳ್ತಾಳೆ. ಆದರೂ ಕೂಡ ಹೇಳ್ತಾನೆ ಇರಲ್ಲ. ಅಮ್ಮ ನಿನಗೆ ಗೊತ್ತಿದ್ದೂ ಈ ಥರ ನೀ ಹೇಗೆ ಸುಮ್ಮನೆ ಇದ್ದೆಮ್ಮ, ಆದರೆ ಆವಾಗ ಬಂದಿದ್ದಾಳಲ್ಲ ಅವಳು ಯಾರಮ್ಮ ಹಾಗಾದರೆ ಅಂತ ಹೇಳ್ಬಿಟ್ಟು ಸಿಂಚನ ಕೇಳ್ತಾ ಇರ್ತಾಳೆ. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support, thank you. ಹಾಗೆ ಯಾವ ವಿಡಿಯೋ ಬೇಕು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.